ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪರ ಸಮಾಧಿಯಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದವರೆಗೆ ಕಾಲ್ನಡಿಗೆಯಲ್ಲಿ ಬಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಹೇಳಿ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ಹೆಸರು ಸಾಮ್ರಾಟ್ ಕೆ ಆರ್ ಉಮೇಶ್ ಅಂತೇಳಿ, ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು. ಏನು ಈ ತಿಂಗಳ 5ನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪರ ಸಮಾಧಿಯಿಂದ ಇಲ್ಲಿಯ ತನಕ 20ನೇ ತಾರೀಕುವರೆಗೂ ಪಾದಯಾತ್ರೆ ಬಂದು 21ಕ್ಕೆ ದೊಡ್ಡದಾಗಿ ಸಮಾವೇಶ ಮಾಡಿದ್ದೇವೆ. ಆ ಸಮಾವೇಶ ನಂತರ ಮತ್ತೆ CM ಅವರು ಒಂದು ವಾರ ನನಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದರು. ಆ ಕಾಲಾವಕಾಶ ಅವ್ರಿಗೆ ಕಾಲಾವಕಾಶ ಕೊಟ್ಟು ನಿರಂತರವಾಗಿ ಪ್ರತಿಭಟನೆ ಕೂತ್ಕೊಂಡಿದ್ದೇವೆ. ಇವತ್ತಿಗೆ 9ನೇ ದಿನಕ್ಕೆ ಬಂದಿದೆ ಈ ಪ್ರತಿಭಟನೆ ಧರಣಿ. ನಮ್ಮ ಪ್ರಶ್ನೆ ಸರ್ಕಾರಕ್ಕೆ ಬಂದ್ಬಿಟ್ಟು ಯಾವುದೇ ಥರದ ಸರ್ಕಾರಿ ಹುದ್ದೆಗಳಿಗೆ ಪ್ರಮೋಷನ್ನು ಮತ್ತು ಬ್ಯಾಕ್ಲಾಗ್ ಹುದ್ದೆಗಳು ತುಂಬೋದಿಲ್ಲ ಅಂತ ಹೇಳಿದರು. ಈಗ ಒಳಗಿಂದ ಒಳಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ್ತಾ ಮತ್ತು ಪ್ರಮೋಷನ್ ಕೊಡ್ತಾ ಇದ್ದಾರೆ. ಸೊ ಸರ್ಕಾರ ಈ ಮೂರನ್ನು ಬಿಟ್ಟ ಸರ್ಕಾರ ನಾಚಿಕೆ ಮಾನ ಮರ್ಯಾದೆ ಅಂತ ಇದ್ದರೆ ನೀವೇನು ಮಾತು ಕೊಟ್ಟಿದ್ರಲ್ಲ, ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳನ್ನು ಮತ್ತು ಯಾವುದೇ ಪ್ರಮೋಷನ್ ಕೊಡೋದಿಲ್ಲ ಅಂತೇಳಿ ಆ ಮಾತಿಗೆ ಬದ್ಧವಾಗಿರ್ಬೇಕಿತ್ತು. ಆ ಮಾತಿಗೆ ಬದ್ಧವಾಗಿಲ್ದೇನೆ ಇವತ್ತು ನೀವು ಒಳಗಿಂದೊಳಗೆ ಈ ಥರ ಮಾಡ್ತಾ ಇದ್ದೀರ. ಇದು ಎಸ್ಪೆಷಲಿ ಮಾದಿಗ ಸಮಾಜ ಸಮುದಾಯಗಳಿಗೆ ಸಂಬಂಧಪಟ್ಟ ಎಲ್ಲ ಜಾತಿಗಳಿಗೂ ನೀವು ದೊಡ್ಡದಾದ ಘೋರವಾದ ಅನ್ಯಾಯ ಮಾಡ್ತಾ ಇದ್ದೀರ. ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ನಮ್ಮ ಹಸಿವಿನ ಕೂಗನ್ನು ನೀವು ಅರ್ಥ ಮಾಡ್ಕೊಳ್ತೀರಾ. ನಿಮಗೂ ತಾಯಿಯ ಕರಳು ಬಳ್ಳಿದೆ ಅಂತ ಹೇಳಿ ಇಡೀ ಕರ್ನಾಟಕನೇ ಹೇಳ್ತಾ ಇದೆ, ದಲಿತ ರಾಮಯ್ಯ, ಅನ್ನ ರಾಮಯ್ಯ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಿಮ್ಮನ್ನು ಕೇಳ್ತಾ ಇದ್ದೇವೆ, ಇದನ್ನು ತಡೆ ಹಿಡಿದ್ಬಿಟ್ಟು ನಮ್ಮ ಒಳ ಮೀಸಲಾತಿ ನಮಗೆ ಜಾರಿ ಮಾಡಿ. ಅಲ್ಲಿ ಆ ಜಾರಿ ಆದ ಬಳಿಕ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನಾವು ಏನು ಕೇಳಲ್ಲ. ಯಾಕೆ ಸರ್ಕಾರ ನಿಮ್ಮ ಕೈಯಲ್ಲಿದೆ, ರಾಜ್ಯವೇ ನಿಮ್ಮ ಕೈಯಲ್ಲಿದೆ. ಹಂಗಂತ ಹೇಳ್ಬಿಟ್ಟು ನಮಗೆ ಅನ್ಯಾಯ ಮಾಡಿಬಿಟ್ಟು ನೀವು ಈ ಒಳಗಿಂದೊಳಗೆ ಎಲ್ಲವನ್ನು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬೋದು, ಮತ್ತೊಂದು ಮಾಡೋದು, ಇದು ನಿಮ್ಮ ಪ್ರಕಾರ ನಿಮಗೆ ನೀವೇ ಕುತ್ಕೊಂಡು ಒಂದು ಸೆಕೆಂಡ್ ವಿಚಾರ ಮಾಡಿ, ಇದು ನನಗೆ ಶೋಭೆ ತರುವಂಥದ್ದು ಅಂತ ಹೇಳಿ.
ನೋಡಿ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವುದೇ ಸಭೆ ಸಮಾರಂಭಗಳಿಗೋಗಲಿ, ದೇಶ ವಿದೇಶಗಳಿಗೋಗಲಿ, ಅವರು ಗಟ್ಟಿಯಾಗಿ ಏನು ಹೇಳ್ತಾರೆ, ನುಡಿದಂತೆ ನಡೆಯುವ ಸರ್ಕಾರ, ಗಟ್ಟಿ ನಿಲುವ ತಾಳುವ ಸರ್ಕಾರ, ದಲಿತ ಪರ ಸರ್ಕಾರ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈಗ ಸಿದ್ದರಾಮಯ್ಯ ಅವರು ನುಡಿದಂತೆ ನಡೆಯುತ್ತೇನೆ ಅಂತ ಹೇಳ್ತಾ ಇದಾರೆ. ಅದು ಅವ್ರು ನುಡಿದಿದ್ದಾರಲ್ಲ ಸರ್, ಚಿತ್ರದುರ್ಗದ ಸಮಾವೇಶದಲ್ಲಿ ನಾನು ಒಳ ಮೀಸಲಾತಿ ಫಸ್ಟನೇ ಕ್ಯಾಬಿನೆಟಲ್ಲೇ ನಾನು ಒಳ ಮೀಸಲಾತಿ ಜಾರಿ ಮಾಡ್ತೇನೆ ಅಂತ ಹೇಳಿದ್ದಾರೆ ಸರ್. ಮತ್ತು ಈಗ ಫಸ್ಟ್ನೇ ಕ್ಯಾಬಿನೆಟ್ ಎಲ್ಲೇ ಇದೆ, ಸರ್ಕಾರ ರಚನೆ ಆಗಿ ಹತ್ರ ಹತ್ರ 1.5 ವರ್ಷ ಆಗಕ್ಕೆ ಬಂತು. ಅವ್ರು ನುಡಿದಂತೆ ನಡೆಯುವವರಾದರೆ ಅವತ್ತೇ ಮಾಡ್ಬೋದಲ್ಲ ಸರ್.
ನಾನು ರಿಟರ್ನ್ ಸರ್ಕಾರಕ್ಕೆ ಪ್ರಶ್ನೆ, ನುಡಿದಂತೆ ನಡೆಯುತ್ತೇವೆ ಅಂತ ಹೇಳಿದಂಥ ಸರ್ಕಾರ ಆ ಚಿತ್ರದುರ್ಗ ಸಮಾವೇಶ ಆದ ತಿರ್ಗ ದಿನನೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ಬೋದಿತ್ತಲ್ಲ, ಇನ್ನೂ ಯಾಕೆ ಮಾಡ್ತಲ್ಲ? ವಿಳಂಬ ಧೋರಣೆ ನೀತಿ ಅನುಸರಿಸ್ತಾ ಇದಾರಲ್ಲ.
ನೋಡಿ, ಮತ್ತೊಂದು ಪ್ರಶ್ನೆ ನಿಮ್ಮಲ್ಲಿ ಕೇಳ್ತೀವಿ.
ಹೇಳಿ ಸರ್.
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಹತ್ರ ನೀವು ಘಟಾನುಘಟಿಗಳು, ದಲಿತ ಪರ ಸಂಘಟನೆಗಳು, ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು, ತುಂಬ ಘಟಾನುಘಟಿಗಳು ನೀವಿದ್ದೀರಾ, ಇಲ್ಲ ಅಂತಲ್ಲ. ಅವ್ರು ಯಾರೇ ಹೋದ್ರು ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೆ ಮುಖ್ಯಮಂತ್ರಿಗಳು, ನೋಡ್ರಯ್ಯ, ಮೀಸಲಾತಿ ಜಾರಿಗೆ ತರಿಸೋದು ಸಿದ್ದರಾಮಯ್ಯನ ಕಡೆಯಿಂದ, ನಮ್ಮ ಸರ್ಕಾರದಿಂದನೇ, ನೀವು ಯಾವುದು ತಲೆ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆರಾಮಾಗಿ ಹೋಗಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ?
ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನದೊಂದು ನೇರ ಪ್ರಶ್ನೆ. ಸಿದ್ದರಾಮಯ್ಯ ಅವರೇ ಒಳ ಮೀಸಲಾತಿ ಜಾರಿ ಮಾಡೋದಂತ ಹೇಳ್ತಾ ಇದ್ದಾರೆ.
ಹೌದು.
ಈ ಸಿದ್ದರಾಮಯ್ಯನ ಬಿಟ್ಟರೆ ಒಳ ಮೀಸಲಾತಿ ಮತ್ತೆ ಯಾರು ಜಾರಿ ಮಾಡಲ್ಲ. ಮತ್ತೆ ಸಮಯ ಯಾಕೆ ತಗೊಳ್ತಾ ಇದ್ರ? 2013ರಲ್ಲೂ ನೀವೇ ಮುಖ್ಯಮಂತ್ರಿ ಆಗಿದ್ರಿ, 2023ರಿಂದನೂ ನೀವೇ ಮುಖ್ಯಮಂತ್ರಿ, ಮತ್ತೆ ಸಮಯ ಯಾಕೆ ತಗೊಳ್ತಾ ಇದ್ರ?
ಅದು ಕಾನೂನು ತೊಡಕುಗಳಿದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಪಕ್ಕದ ಆಂಧ್ರ ಪ್ರದೇಶ ಉದಾಹರಣೆ ತಗೋಣ, ಪಂಜಾಬ್ ಉದಾಹರಣೆ ತಗೋಣ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ರೇವಂತ್ ರೆಡ್ಡಿ ಅವರೇ ಹೇಳಿಬಿಟ್ಟಿದ್ದಾರೆ ಸ್ಪಷ್ಟವಾಗಿ, ಈಗ ಏನಿದೆ ಒಳ ಮೀಸಲಾತಿ ಜಾರಿ ಆಗಲಿ, ನಂತರ ಅದರ ತೊಡಕುಗಳನ್ನು ನಾವು ಕುತ್ಕೊಂಡು ಕಾನೂನಾತ್ಮಕವಾಗಿ ಅದನ್ನೆಲ್ಲ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿದ್ರಲ್ಲ, ಇವ್ರಿಗೇನ್ ದಾಡಿ ಮಾಡ್ಲಿಲ್ಲ? ಏನಿದೆಯಾ ಒಳ ಮೀಸಲಾತಿ ಜಾರಿ ಆಗಲಿ, ನಂತರ ಅವರು ಕಾನೂನು ತೊಡಕುಗಳನ್ನು ಅವರು ನಿಭಾಯಿಸ್ಕೊಳ್ಳಿ.
ಸರ್, ನಿಮಗೆ ಒಂದು ಸಿಹಿ ಸುದ್ದಿ ಬಂದಿದೆಯಲ್ಲ, ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ, ಇನ್ನೇನು ಕೆಲವು 2 ತಿಂಗಳು ಟೈಮ್ ಕೊಡಿ ಅಂತ ಮುಖ್ಯಮಂತ್ರಿಗಳು ಉನ್ನತ ಮಟ್ಟದ ಅಧಿಕಾರಿಗಳೇ ಕೇಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಹೇಳಿ.
ಸರ್, ಇದ್ರಾಗ ಒಂದು ಸ್ಪಷ್ಟತೆ ಕೊಟ್ಬಿಡ್ತೇನೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ. ಆ ವರದಿಯನ್ನು ಯಾವ ಕಾರಣಕ್ಕೂ ನಾವು ಒಪ್ಪುವುದಿಲ್ಲ, ಅದು ಅವೈಜ್ಞಾನಿಕವಾಗಿರುವ ವರದಿ. ಅವರು ಮಧ್ಯಂತರ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್, ಈಗ ಆಯ್ತು, ಜಾತಿ ಏನು ಕೆಲವೊಂದು ಅಂಶಗಳನ್ನ ಹೇಳಿದ್ದಾರೆ. ಆ ಅಂಶಗಳಿಗೆ ಅವರು ಸರ್ಕಾರದಲ್ಲಿ ಇದಿಲ್ವ ಸರ್ ಅದು? ಹಾಗಾದ್ರೆ ಸರ್ಕಾರನೇ ಸ್ಪಷ್ಟಪಡಿಸ್ಬೇಕಲ್ಲ ಅದು ಎಲ್ಲದಕ್ಕೂ. ಅವರು ನಾಗಮೋಹನ್ ದಾಸ್ ಅವರು ತಮ್ಮ ಮೈ ಮೇಲೆ ಅವರು ಹೇಳ್ಕೊಳಕ್ ರೆಡಿ ಇಲ್ಲ, ಸರ್ಕಾರನೂ ತಮ್ಮ ಮೈ ಮೇಲೆ ಹಾಕೊಳಕ್ ರೆಡಿ ಇಲ್ಲ. ಸರ್, ಇದು 30 ವರ್ಷಗಳ ಹೋರಾಟ, ನಿನ್ನೆದು ಇವತ್ತಿಂದು ಅಲ್ಲ.
ಸರ್,
ಸರ್ಕಾರದಲ್ಲಿ ಅಂಕಿಅಂಶಗಳಿಲ್ಲ ಅಂದ್ರೆ ಚಿಕ್ಕ ಮಗು ಸೈತಿ ನಗುತ್ತೆ ಸರ್ ಇದನ್ನ ಕೇಳ್ಬಿಟ್ರೆ.
ಸರ್, 30 ವರ್ಷದಿಂದ ನೀವು ದಲಿತ ಪರ ಸಂಘಟನೆಗಳು ಘಟಾನುಘಟಿಗಳು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈ ಒಂದು 2 ತಿಂಗಳು ವೆಯ್ಟ್ ಮಾಡೋಷ್ಟು ಸ್ವಲ್ಪ ತಾಳ್ಮೆ ಎಲ್ಲೋ ಕಳ್ಕೊಂಡಿದ್ದೀರಾ ಅನಿಸ್ತಾ ಇದೆ ಅಲ್ವಾ ನಿಮಗೆ? ಹೇಳಿ, ನೀವೇ ಹೇಳಿ.
ಆಯ್ತು,
ನೀವು ಸಂಘಟನೆಯಲ್ಲಿ ಗುರುತಿಸ್ಕೊಂಡಿದ್ದೀರಾ, ನೀವು ಹೋರಾಟ ಮಾಡ್ತಾ ಇದ್ದೀರಾ, ನೀವು ಫೈಟ್ ಮಾಡಿದ್ದೀರಾ, ಜಗಳಗಳು ಮಾಡಿದ್ದೀರಾ, ಒಳ್ಳೆ ರೀತಿಯಲ್ಲೇ ಇದ್ದೀರಾ, ಇಲ್ಲ ಅಂತಲ್ಲ. ಒಂದು 2 ತಿಂಗಳು ತಾಳ್ಮೆಯಿಂದ ಇರ್ಬೋದಲ್ಲ?
ಖಂಡಿತ ನಿಮ್ಮ ಮಾತು ಒಪ್ಕೊಳ್ಳೇಬೇಕು ಸರ್.
ಹಾಂ.
ಇದು ಸಡನ್ ಆಗಿ ಹುಟ್ಟಿರೋ ಹೋರಾಟ ಅಲ್ಲ. ಈಗ ಈಗ ಸಡನ್ನಾಗಿ ಉಟ್ಕೊಂಡ್ರೆ ಹೋರಾಟ ಅಲ್ಲ, ಸುಮಾರು 30 ವರ್ಷಗಳಿಂದನೂ ಹೋರಾಟ ಸರ್. ಸಮಯ ಕೊಟ್ಕೊಂತನೇ ಇದ್ದೇವೆ. ನೀವು ಮಾಧ್ಯಮದವರು ನೋಡ್ತಾ ಇದ್ದೀರಾ, ಇಡೀ ಕರ್ನಾಟಕನೇ ನೋಡ್ತಾ ಇದೆ. ಇದಕ್ಕೋಸ್ಕರ ನಮ್ಮವ್ರು ಪ್ರಾಣ ತ್ಯಾಗ ಮಾಡಿದ್ದಾರೆ, ಎಷ್ಟೋ ಮಂದಿ ಅನಾಹುತ ಆಗಿದೆ, ಪ್ರಾಣನೂ ಕೊಟ್ಟಿದ್ದಾರೆ. ಅವರೆಲ್ಲ ನೋವುಗಳನ್ನು ಸರ್ಕಾರ ಅರ್ಥ ಮಾಡ್ಕೋಬೇಕಲ್ಲ ಸರ್. ಸಮಯ ಕೊಡು ಕೊಡು ಅಂದ್ರೆ ಎಲ್ಲಿ ತನಕ ಸಮಯ ಕೊಡೋದು ಸರ್?
ಆಯಿತು ಸರ್, ಕಡೆಗೆ ಏನು ಸಂದೇಶ ಕೊಡ್ತೀರಾ ಸರ್? ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳಿಗೆ ಮತ್ತು ಕಾಂಗ್ರೆಸ್ ಆಡಳಿತ ಪಕ್ಷಕ್ಕೆ ಏನು ಕೊಡ್ತೀರಾ ಸರ್ ಕಡೆಗೆ ನೀವು ಸಲಹೆಗಳು, ಸೂಚನೆಗಳು, ಮಾರ್ಗದರ್ಶನ ಏನು ಕೊಡ್ತೀರಾ ಹೇಳಿ ಸರ್.
ನಮ್ಮವರೇ ನಮಗೆ ಬೆನ್ನಿ ಚೂರಿ ಹಾಕುವಾಗ ಇನ್ನು ಸಲಹೆ ಸಹಕಾರ ಯಾರನ್ನ ಕೇಳ್ಬೇಕು ಸರ್ ನಾವು?
ಹಾಂ, ಹೇಳಿ. ಅಲ್ಲಲ್ಲ ನೀವು ಸರ್, ನೀವು ಏನು ಯಂಗ್ಸ್ಟರ್ ಅಲ್ಲ, ನೀವು ಹಿರಿಯರಿದ್ದೀರಾ, ನೀವು ಏನು ಹುಡುಗರಲ್ಲ, ನೀವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಾ. ಒಂದು ಸೂಚನೆ ಸಲಹೆ ಕೊಡ್ಬೋದು, ಕೊಡಿ.
ಈ ಸರ್ಕಾರಕ್ಕೆ ಸ್ಪಷ್ಟವಾಗಿ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತಾ ಇದ್ದೇವೆ. ನಿಮಗೆ ಮಾನ ಮರ್ಯಾದೆ ಇದ್ದರೆ ಒಳ ಮೀಸಲಾತಿ ಜಾರಿ ಮಾಡಿ, ಇನ್ನು ಉಳಿದದ್ದು ಆಮೇಲೆ ಮಾಡ್ಕೊಳ್ಳೋಣಂತ. ಇಲ್ಲ ನಮ್ಗೆ ಏನೇನಿಲ್ಲ ಅಂದರೆ ಮುಂದೆ ನಮ್ಮಿಂದ ಪ್ರಬಲವಾಗಿ ಒಂದು ವಿರೋಧವನ್ನು ನೀವು ಎದುರಿಸ್ತೀರಾ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಬೇಕೇ ಬೇಕು, ಬೇಕೇ ಬೇಕು, ಜಾರಿಯಾಗಲಿ, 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 ಜಾರಿಯಾಗಲಿ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಒಳ ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ, ಒಳ ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ, ವಚನ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಧಿಕ್ಕಾರ, ಮಾನಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ, ಮಾನಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬು ಜಗಜೀವನರವರ ಹೋರಾಟಕ್ಕೆ, ಬಾಬು ಜಗಜೀವನರವರ ಹೋರಾಟಕ್ಕೆ, ಕೃಷ್ಣಪ್ಪರವರ ಹೋರಾಟಕ್ಕೆ, ಕೃಷ್ಣಪ್ಪರವರ ಹೋರಾಟಕ್ಕೆ, ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟಕ್ಕೆ, ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟಕ್ಕೆ.